ಬೆಂಗಳೂರು ಜೈಲಿನ ಕೈದಿಗಳನ್ನ ಉಗ್ರ ಕೃತ್ಯಕ್ಕೆ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ಬೆಂಗಳೂರು ಸೇರಿದಂತೆ 7 ರಾಜ್ಯಗಳಲ್ಲಿ ಎನ್ಐಎ ಏಕಾಏಕಿ ದಾಳಿಯನ್ನ ನಡೆಸಿರುವಂಥದ್ದು. ಜೈಲಿನಲ್ಲಿ ಕೈದಿಗಳನ್ನ ಸೆಳೆದು ಉಗ್ರ ಕೃತ್ಯಕ್ಕೆ ಬಳಸಿಕೊಂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 7 ರಾಜ್ಯಗಳ ವಿವಿಧ ಪ್ರದೇಶಗಳಲ್ಲಿ ರಾಷ್ಟ್ರೀಯ ತನಿಖಾ ಸಂಸ್ಥೆ ಅಂದ್ರೆ ಎನ್ಐಎ ಶೋಧ ಕಾರ್ಯವನ್ನ ನಡೆಸಿರುವಂಥದ್ದು. ಜೈಲಿನಲ್ಲಿ ಕೈದಿಗಳನ್ನ ಉಗ್ರ ಕೃತ್ಯಕ್ಕೆ ಅಂತಂದ್ರೆ ಈಗಾಗಲೇ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ದೀವಿ. ಒಂದು ಕಡೆ ಪಾಕ್ ಪರ ಘೋಷಣೆ ಆಗಿರ್ಬೋದು, ಇನ್ನೊಂದು ಕಡೆ the Rameswaram cafe bomb ಸ್ಫೋಟ ಆಗಿರ್ಬೋದು, ಹೀಗೆ ನಾನಾ ಕೃತ್ಯಗಳು ನಡೀತಾ ಇದೆ. ಜೈಲಿನಲ್ಲಿ ಇರುವಂತಹ ಉಗ್ರರ ಕೈವಾಡ ಏನಾದ್ರೂ ಇರಬಹುದಾ ಅನ್ನುವಂತಹ ಶಂಕೆಯು ಕೂಡ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ಬೆಂಗಳೂರು ಸೇಫಾ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗ್ತಾ ಇದ್ದಂತಾನೆ ಇತ್ತ ಪೊಲೀಸರಿಗೆ ತಲೆನೋವಾಗೋಗ್ಬಿಟ್ಟಿದೆ. ಈ ರೀತಿ ಯಾಕಾಗ್ತಾ ಇದೆ, ಇದೆಲ್ಲದಕ್ಕೂ ಕಡಿವಾಣ ಹಾಕ್ಲೇಬೇಕು ಅನ್ನುವಂಥ ನಿಟ್ಟಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಹಾಗಾಗಿ ಜೈಲಿನಲ್ಲಿ ಕೈದಿಗಳನ್ನ ಉಗ್ರ ಕೃತ್ಯಕ್ಕೆ ಬಳಸಿಕೊಂಡ ಕೇಸ್ಗೆ ಸಂಬಂಧಪಟ್ಟಂತೆ 7 ರಾಜ್ಯಗಳ ವಿವಿಧ ಪ್ರದೇಶಗಳಲ್ಲಿ ಎನ್ಐಎ ಶೋಧ ಕಾರ್ಯವನ್ನ ನಡೆಸಿರುವಂಥದ್ದು. ಬೆಂಗಳೂರು ಜೈಲಿನಲ್ಲಿ ಇರುವಂತಹ ಕೈದಿಗಳನ್ನ ಉಗ್ರ ಕೃತ್ಯಕ್ಕೆ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ಈಗಾಗಲೇ ಹೇಳ್ದಾಗೆ ಎನ್ಐಎ ಶೋಧ ಕಾರ್ಯವನ್ನ ನಡೆಸದೆ ಎನ್ಐಎ ಅಧಿಕಾರಿಗಳು ನಿನ್ನೆ ರಾತ್ರಿ 8 ಗಂಟೆಗೆ ಪರಪ್ಪನ ಅಗ್ರಹಾರದಲ್ಲಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಬೆಳಗಿನ ಜಾವ 6 ಗಂಟೆವರೆಗೂ ಕೂಡ ತನಿಖೆಯನ್ನ ನಡೆಸಿದ್ದಾರೆ. ನಜೀರ್ ಸೇರಿದಂತೆ ಅನೇಕರ ವಿಚಾರಣೆ ಕೂಡ ನಡೆದಿರುವಂಥದ್ದು. ಈ ಒಂದು ಕಡೆ ಮಂಗಳೂರು ಕುಖ್ಯಾತ ಉಗ್ರ ಏನಿದ್ದಾನೆ.